ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಆಹಾರ ನಮ್ಮ ಆರೋಗ್ಯವನ್ನ ಕಾಪಾಡೋದು ಅಲ್ಲದೆ ಅದು ನಮಗೆ ಔಷಧಿಯಾಗಿಯೂ ಕೂಡ ವರ್ಕ್ ಮಾಡುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಸೇವಿಸುವಂತ ಆಹಾರನೇ ನಮ್ಮ ಆರೋಗ್ಯ ಸಮಸ್ಯೆಗೆ ಮೂಲ ಕಾರಣ ಆಗ್ತಾ ಇದೆ. ಗೊತ್ತೋ ಗೊತ್ತಿಲ್ಲದೇನೋ ನಾವು ಸೇವಿಸುವಂತ ಆಹಾರ ವಿಷವಾಗಿ ನಮಗೆ ಪರಿಣಮಿಸ್ತಾ ಇದೆ. ಹಾಗಾಗಿನೇ ಈ ಅಲ್ಟ್ರಾ ಪ್ರೋಸೆಸ್ಡ್ ಫುಡ್ ಅಂತ ಹೇಳಿದ್ರೆ ಏನು, ಇದರಿಂದ ನಮ್ಮ ಆರೋಗ್ಯಕ್ಕೆ ಯಾವೆಲ್ಲ ಎಫೆಕ್ಟ್ ಇದೆ, ಸಂಸ್ಕರಿಸಿದ ಆಹಾರ ಎಷ್ಟು ನಮ್ಮ ಆರೋಗ್ಯವನ್ನು ಹದಗೆಡಿಸ್ತಾ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಕೆಲವೊಂದಿಷ್ಟು ಪ್ರಶ್ನೆಗೆ ಉತ್ತರವನ್ನ ನೀಡಿದ್ದಾರೆ Dr Preethi, consultant paediatrician, Kinder Women's Hospital, Bangalore. Doctor, ಸಂಸ್ಕರಿಸಿದ ಆಹಾರ ಅಂತ ಹೇಳಿದ್ರೆ ಏನು? ಈ ಅಲ್ಟ್ರಾ ಪ್ರೋಸೆಸ್ಡ್ ಫುಡ್ ಕೂಡ ಈ ಫುಡ್ಡಿನ ಒನ್ ಆಫ್ ಟೈಪ್ ಆಗಿರುತ್ತಾ ಹೇಗೆ?
ಫುಡ್ಸ್ನ ಎಲ್ಲ ಥರದ್ದು ಫುಡ್ಸ್ನ ನಾಲ್ಕು ಕ್ಯಾಟಗರಿಲಿ ಡಿವೈಡ್ ಮಾಡ್ಬೋದು. ಫಸ್ಟ್ ಕ್ಯಾಟಗರಿ ಏನು ಅಂದರೆ ಹೋಲ್ ಫುಡ್ಸ್, ತರಕಾರಿ, ಹಣ್ಣು, ಅದಕ್ಕೇನು ಪ್ರಾಸೆಸಿಂಗ್ ಬೇಕಾಗಲ್ಲ, ಡೈರೆಕ್ಟ್ ಎಲ್ಲಿ ಪ್ರೊಡ್ಯೂಸ್ ಆಗುತ್ತೋ, ಎಲ್ಲಿ ಬೆಳೀತಾರೋ ಅಲ್ಲಿಂದ ನಾವು ಡೈರೆಕ್ಟ್ ಕನ್ಸ್ಯೂಮ್ ಮಾಡ್ತೀವಿ. ಸೆಕೆಂಡ್ ಕ್ಯಾಟಗರಿ ಏನು ಅಂದರೆ ಅದನ್ನ ಸ್ವಲ್ಪ ಪ್ರಾಸೆಸ್ ಮಾಡಿರ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್ ನಮ್ಮ ಮಸಾಲೆಗಳು, ಎಣ್ಣೆಗಳು, ಅದ್ರಲ್ಲಿ ಏನು ಎಡಿಷನ್ ಮಾಡಿರಲ್ಲ ಕೆಮಿಕಲ್ಸ್ನ, ಬಟ್ ಸ್ವಲ್ಪ ಗ್ರೈಂಡ್ ಮಾಡೋದು, ಫ್ರೈ ಮಾಡೋದು ಇದೆಲ್ಲ ಮಾಡಿರ್ತಾರೆ. ಅದು ಕ್ಯಾಟಗರಿ 2 ಫುಡ್ಸ್ ಅಂತ ಹೇಳ್ತೀವಿ. ಕ್ಯಾಟಗರಿ 3 ಅಂದ್ರೆ ಪ್ರಾಸೆಸ್ಡ್ ಫುಡ್, ಅಲ್ಟ್ರಾ ಪ್ರಾಸೆಸ್ಡ್ ಅಲ್ಲ, ಇದ್ರಲ್ಲಿ ಕೆಮಿಕಲ್ಸ್ ಎಲ್ಲ ಆ್ಯಡ್ ಮಾಡಿರೋದಿಲ್ಲ, ಬಟ್ ಸ್ವಲ್ಪ ಪ್ರಾಸೆಸಿಂಗ್ ಬೇಕಾಗಿರುತ್ತೆ. ಲೈಕ್ ಧಾನ್ಯಗಳದ್ದು ಸಿಪ್ಪೆ ತೆಗೆಯೋದಾಗಿರ್ಬೋದು, ಅದನ್ನ ಫ್ರೈ ಮಾಡಿ ಪ್ಯಾಕ್ ಮಾಡಿರೋದಾಗಿರ್ಬೋದು, ಆರ್ ಏನು ಕೆಮಿಕಲ್ಸ್ ಆ್ಯಡ್ ಮಾಡ್ದೇನೆ ಫ್ರೀಸ್ ಮಾಡಿ ಪ್ಯಾಕ್ ಮಾಡಿರೋದಾಗಿರ್ಬೋದು, ಇದೆಲ್ಲ ಪ್ರಾಸೆಸ್ಡ್ ಫುಡ್. ನಾವು ಫೋರ್ತ್ ಕ್ಯಾಟಗರಿ ಏನು ಅಂದ್ರೆ ultra processed food. Ultra processed food ಅರ್ಥ ಮಾಡ್ಕೋಬೇಕು ಅಂದ್ರೆ ಇದು ಯಾವುದೇ ಹೋಲ್ ಫುಡ್ ಇರುತ್ತಲ್ವಾ, ನಮ್ದು ತರಕಾರಿ ಆಗಿರ್ಬೋದು, ಫ್ರೂಟ್ ಆಗಿರ್ಬೋದು, ಬೇರೆ ಏನೇ ಹೋಲ್ ಗ್ರೇನ್ಸ್ ಆಗಿರ್ಬೋದು, ಅದನ್ನ ಬಡಿದ್ಬಿಟ್ಟು ಸ್ಮಾಲರ್ ಪಾರ್ಟ್ಸ್ ಅಲ್ಲಿ ಕಟ್ ಮಾಡಿಬಿಟ್ಟು ಅದನ್ನ chemical process, it goes undergoes a chemical process. ಏನು ಅಂದ್ರೆ ಅದರಲ್ಲಿ ಕೆಮಿಕಲ್ಸ್ ಆ್ಯಡ್ ಮಾಡೋದಾಗತ್ತೆ, ಫುಡ್ ಕಲರಿಂಗ್ ಆ್ಯಡ್ ಮಾಡ್ತಾರೆ, extra sugars, extra corn syrup and preservatives ಇದೆಲ್ಲ ಆ್ಯಡ್ ಮಾಡಿಬಿಟ್ಟು ಆಮೇಲೆ ಅದನ್ನ ಕಲರಿಂಗ್ ಏಜೆಂಟ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ಅದನ್ನ ಪ್ಯಾಕ್ ಮಾಡಿಬಿಟ್ಟು ಆಮೇಲೆ ಅದನ್ನ ಸೆಲ್ ಮಾಡ್ತಾರೆ. These foods are called as ultra processed foods.
ಪ್ರತಿನಿತ್ಯ ನಮ್ಮ ಕೆಲಸದ ಒತ್ತಡದ ನಡುವೆ ಕೂಡ ನಾವು ಸಿಕ್ಕಿದ್ದ ಆಹಾರವನ್ನ ಇವಾಗ ಸಿಟಿ ಲೈಫಲ್ಲಿ ತಿಂತಾ ಇರ್ತೀವಿ. ಹಾಗಿದ್ರೆ ನಾವು ಗೊತ್ತಿಲ್ಲದೇನೆ ಯಾವೆಲ್ಲ ಅಲ್ಟ್ರಾ ಪ್ರೋಸೆಸ್ಡ್ ಅಂತ ಹೇಳಿದ್ರೆ ಅತಿಯಾಗಿ ಸಂಸ್ಕರಿಸಿದ ಆಹಾರವನ್ನ ಸೇವನೆ ಮಾಡ್ತಿದ್ದೀವಿ?
ಸೊ ನಾವು ಡೈಲಿ ಯೂಸ್ ಮಾಡೋ ಫುಡ್ಡಲ್ಲಿ ಅಲ್ಟ್ರಾ ಪ್ರೊಸೆಸ್ಡ್ ಫುಡ್ಗಳು ಏನೇನು ಅಂತ, ಫಾರ್ ಎಕ್ಸಾಂಪಲ್ ರೆಡಿ ಟು ಈಟ್ ಫುಡ್ಸ್ ಎಲ್ಲ ಬರ್ತಾವಲ್ವಾ, ಅದೆಲ್ಲ ಪ್ರಿಪರೇಷನ್ ಫ್ಯಾಕ್ಟ್ರಿ ಲೆವೆಲಲ್ಲೇ ಆಗ್ಬಿಟ್ಟಿರುತ್ತೆ. ನಾವು ಬರೀ ಮನೇಲಿ ಬರೀ ಮಿಕ್ಸ್ ಮಾಡ್ಕೊಂಡು ಊಟ ಮಾಡೋದು. ಮೋಸ್ಟ್ ಆಫ್ the ಆ ಥರ ಫುಡ್ಗಳೆಲ್ಲ are called as ultra processed food. Ready to eat food ಆಗಿರ್ಬೋದು, ರೆಡಿ ಟು ಫುಡ್ ಆಗಿರ್ಬೋದು, ತುಂಬ ಸೀರಿಯಲ್ಸ್, ಬ್ರೇಕ್ಫಾಸ್ಟ್ ಸೀರಿಯಲ್ಸ್ ಬರುತ್ತಲ್ಲ ಅದಾಗಿರ್ಬೋದು, chips, chocolates, all snacks, ready prepared snacks ಬರುತ್ತಲ್ಲ ಅಲ್ಲದು, most of these are ultra processed foods.
ಈ ಅತಿಯಾಗಿ ಸಂಸ್ಕರಿಸಿದ ಆಹಾರದಿಂದ ನಮ್ಮ ಆರೋಗ್ಯಕ್ಕೆ ಯಾವೆಲ್ಲ ಸಮಸ್ಯೆ ಉಂಟಾಗ್ತಾ ಇದೆ?
So ultra process food ಅಂತ ಪ್ರಾಬ್ಲಮ್ ಏನು ಅಂತ ಅರ್ಥ ಮಾಡ್ಕೋಬೇಕು ಫಸ್ಟ್ ನಾವು. ನಾವು ಹೋಲ್ ಗ್ರೇನ್ ಹೋಲ್ ಫುಡ್ ತಿಂದಾಗ ಅದ್ರದ್ದು ನ್ಯೂಟ್ರಿಷನಲ್ ವ್ಯಾಲ್ಯೂ ಎಲ್ಲ ನಮ್ಮ ಬಾಡಿಗೆ ಸಿಗುತ್ತೆ. ಬಟ್ ಅಲ್ಟ್ರಾ ಪ್ರೊಸೆಸಿಂಗ್ ಫುಡ್ ತಿಂದಾಗ ಬೇಸಿಕಲಿ ಅದರದ್ದು ನ್ಯೂಟ್ರಿಷನಲ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ, ಅದರದ್ದು ಪ್ರೋಟೀನ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ, ಅದರಲ್ಲಿರೋ ಮಿನರಲ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ. ಆ್ಯಂಡ್ ಆ್ಯಡ್ ಮಾಡಿರೋ ಕೆಮಿಕಲ್ಸ್, ಫಾರ್ ಎಕ್ಸಾಂಪಲ್ ಅದು ಮಾಲ್ಟೋಡೆಕ್ಸ್ಟ್ರಿನ್ ಆಗಿರ್ಬೋದು, ಕಾರ್ನ್ ಸಿರಪ್ ಆಗಿರ್ಬೋದು, ಕಲರಿಂಗ್ ಏಜೆಂಟ್ ಆಗಿರ್ಬೋದು, ಆಮೇಲೆ ಪ್ರಿಸರ್ವೇಟಿವ್ಸ್ ಆಗಿರ್ಬೋದು, all these chemicals have a harmful effects ನಮ್ಮ ದೇಹದ ಮೇಲೆ.
ನಾವು ಸೇವನೆ ಮಾಡುವಂತ ಅಲ್ಟ್ರಾ ಪ್ರೋಸೆಸ್ಡ್ ಫುಡ್ನಿಂದ ಆರೋಗ್ಯಕ್ಕೆ ಸಮಸ್ಯೆ ಆಗ್ತಾ ಇದೆ. ಆದ್ರೆ ಅದರಲ್ಲೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಯಾವುದೆಲ್ಲ ಆರೋಗ್ಯ ಸಮಸ್ಯೆ ಬರ್ತಾ ಇದೆ, ಹಾಗೇನೆ ಲಾಂಗ್ ಟರ್ಮ್ ಅಲ್ಲಿ ಅಂದ್ರೆ ನಾವು ಸೇವನೆ ಮಾಡಿರುವಂತ ಒಂದು ವಾರ 2 ವಾರದ ಒಳಗಡೆ ಯಾವೆಲ್ಲ ಆರೋಗ್ಯ ಸಮಸ್ಯೆ ಬರಬಹುದು, ಲಾಂಗ್ ಟರ್ಮ್ ಅಲ್ಲಿ ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಆದ್ಮೇಲೆ ಅಥವಾ ಕಾಲಕ್ರಮೇಣ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ನಮ್ಮನ್ನ ಕಾಡುತ್ತೆ?
ಸೊ ಅಲ್ಟ್ರಾ ಪ್ರಾಸೆಸ್ ಫುಡ್ಸ್ ಇಂದ ಎರಡು ತರ ಕಾಂಪ್ಲಿಕೇಶನ್ ಆಗೋ ಚಾನ್ಸಸ್ ಇರುತ್ತೆ. ಒಂದು ಶಾರ್ಟ್ ಟರ್ಮ್, ಅಂದ್ರೆ ಕನ್ಸ್ಯೂಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ದಿನದಲ್ಲೇ ನಿಮಗೆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಅದೇನಾಗಿರ್ಬೋದು ಅಂದ್ರೆ ಸ್ಲೀಪ್ ಡಿಸ್ಟರ್ಬೆನ್ಸಸ್ ಆಗಿರ್ಬೋದು, ನೀವು ರಾತ್ರಿ ಸರಿಗೆ ನಿದ್ದೆ ಮಾಡೋಕ್ಕಾಗ್ತಿರಲ್ಲ, ಆಂಗ್ಸೈಟಿ, ಮೂಡ್ ಇಶ್ಯೂಸ್ ಆಗ್ತಿರುತ್ತೆ, ಆಮೇಲೆ ಬ್ಲೋಟಿಂಗು, ಇಂಡೈಜೆಷನ್ ಇದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಇದು ಸ್ವಲ್ಪ ಇಮಿಡಿಯೇಟ್ ಆಗಿ ಕಾಣಿಸ್ಕೊಳ್ಳುತ್ತೆ. ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್ಸ್ ಏನಪ್ಪಾ ಅಂದ್ರೆ ಆಸ್ ಮೈಲ್ಡ್ ಆಸ್ ಒಬೆಸಿಟಿ ಆಗಿರ್ಬೋದು, ಹೈಪರ್ ಟೆನ್ಷನ್ ಆಗಿರ್ಬೋದು, ಡಯಾಬಿಟೀಸ್ ಆಗಿರ್ಬೋದು, ಇನ್ಫ್ಲಮೇಟರಿ ಬವಲ್ ಡಿಸೀಸಸ್ ಅಂತ ಹೇಳ್ತೀವಿ, ಕ್ರಾನ್ಸ್ ಡಿಸೀಸ್ ಮತ್ತು ಆಗೋ ಚಾನ್ಸಸ್ ಇರುತ್ತೆ. ಅದಲ್ದೇನೆ ತುಂಬಾ ಕ್ಯಾನ್ಸರ್ಗಳ ಜೊತೆನೂ ultra process foods are associated. ಅದು ತುಂಬಾ ಕನ್ಸ್ಯೂಮ್ ಮಾಡೋರಿಗೆ ಕೆಲವೊಂದು ಕ್ಯಾನ್ಸರ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈಗಂತೂ ಹೆಚ್ಚಿನ ಜನರು ಎಜುಕೇಟೆಡ್ ಆಗಿರ್ತಾರೆ. ಅಲ್ಟ್ರಾ ಪ್ರೋಸೆಸ್ಡ್ ಫುಡ್ ಅನ್ನ ತಿನ್ನುವಂಥದ್ದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಗೊತ್ತಿದ್ರೂ ಕೂಡ ನಾವು ಇಂಟೆನ್ಷನಲ್ಲಿ ಅಥವಾ ಸಂದರ್ಭಕ್ಕೆ ಕಟ್ಟು ಬಿದ್ದು ಈ ಆಹಾರವನ್ನ ಸೇವನೆ ಮಾಡ್ತೀವಿ. ಹಾಗಿದ್ರೆ ಹೆಚ್ಚಿನ ಜನರು ಈ ಒಂದು ಅಲ್ಟ್ರಾ ಪ್ರೋಸೆಸ್ಡ್ ಅಥವಾ ಅತಿಯಾಗಿ ಸಂಸ್ಕರಣೆ ಮಾಡಿರುವಂತ ಆಹಾರವನ್ನ ಯಾಕೆ ತೆಗೆದುಕೊಳ್ತಾರೆ? ಇವರಿಗೆ ಅದ್ರ ಬಗ್ಗೆ ನಾಲೆಜ್ ಇರೋದಿಲ್ವಾ ಹೇಗೆ?
ಅಲ್ಟ್ರಾ ಪ್ರಾಸೆಸ್ ಫುಡ್ ನಮ್ಮ ದೇಹಕ್ಕೆ ಒಳ್ಳೇದಲ್ಲ ಅಂತ ಮೋಸ್ಟ್ ಆಫ್ the ಪೀಪಲ್ಗೆ ಗೊತ್ತಿದೆ. ಅಂದ್ರೂ ನಾವು ಯಾಕೆ ಅದನ್ನ ಕನ್ಸ್ಯೂಮ್ ಮಾಡೋದು ಕಂಟ್ರೋಲ್ ಮಾಡೋಕ್ಕಾಗಲ್ಲ?
ಇದೆಲ್ಲ ಕೆಮಿಕಲ್ಸ್ ಆ್ಯಡ್ ಮಾಡ್ತಾರಲ್ವ ಫುಡ್ಗೆ, ಅದು ಫುಡ್ನ ಅಲ್ಟ್ರಾ ಪ್ಯಾಲೆಟಬಲ್ ಅಂತ ಮಾಡುತ್ತೆ. ಅಲ್ಟ್ರಾ ಪ್ಯಾಲೆಟಬಲ್ ಅಂದ್ರೆ ಏನು? ಅದು ನಾರ್ಮಲ್ ಫುಡ್ಗೂ ಜಾಸ್ತಿ ಟೇಸ್ಟಿ ಇರುತ್ತೆ. ಆ್ಯಂಡ್ ಅದು ಕೆಮಿಕಲ್ಸು ನಮ್ಮ ಬ್ರೈನ್ ಮೇಲೂ ಎಫೆಕ್ಟ್ ಇರುತ್ತೆ. ಲೈಕ್ ನಿಮ್ಗೆ ಗೊತ್ತಿದೆ ನಿಮ್ಗೆ ಅದು ಒಳ್ಳೇದಲ್ಲ ಅಂತ, but you can't just stop eating it. So ಇದು ಅಲ್ಟ್ರಾ ಪ್ಯಾಲೆಟಬಲ್ ಮಾಡಿಬಿಟ್ಟು ಒಂಥರ ಅಡಿಕ್ಷನ್ ಥರ ಆಗ್ಬಿಡುತ್ತೆ ಇದೆಲ್ಲ ಫುಡ್ಸ್ಗೆ. ಸೊ ಈವನ್ when ನಮ್ಗೆ ಗೊತ್ತಿದೆ ನಮ್ಗೆ ಅದು ಒಳ್ಳೇದಲ್ಲ ಅಂತ, ಬಟ್ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಅಲ್ಟ್ರಾ ಪ್ರೋಸೆಸ್ಡ್ ಫುಡ್ ಅನ್ನುವಂಥದ್ದು ನಮಗೆ ಒಂದು ಅಭ್ಯಾಸ ಆಗ್ಬಿಟ್ಟಿದೆಯಾ ಅಥವಾ ಇದನ್ನ ತಡೆಗಟ್ಟೋದಕ್ಕೆ ಯಾವ್ದಾದ್ರು ಮಾರ್ಗ ಇದೆಯಾ? ಅಂದ್ರೆ ನಾವು ಮನೆಯಲ್ಲೇ ಯಾವ ರೀತಿಯಾಗಿ ಕುಕ್ ಮಾಡ್ಕೊಂಡು ನಮ್ಮ ಹೆಲ್ತ್ ಅನ್ನ ಕಾಪಾಡ್ಕೋಬಹುದು?
ಇವಾಗ ಇದೆಲ್ಲ ಕಾಂಪ್ಲಿಕೇಶನ್ಸ್ ಪ್ರಿವೆಂಟ್ ಮಾಡೋದು ಒಂದೇ ಸೊಲ್ಯೂಷನ್ ಏನು ಅಂದರೆ, ನಾವು ಅಲ್ಟ್ರಾ ಪ್ರೊಸೆಸ್ ಫುಡ್ನ ಆದಷ್ಟು ಕಮ್ಮಿ ಮಾಡ್ತಾ ಬರಬೇಕು. ಅದನ್ನ ಅಲ್ಟ್ರಾ ಪ್ರೊಸೆಸ್ ಫುಡ್ನ ನಾವು ತಿನ್ನೋದು ಕಂಪ್ಲೀಟ್ಲಿ ಸ್ಟಾಪ್ ಮಾಡೋಕ್ಕೆ ಡಿಫಿಕಲ್ಟು, ಕಷ್ಟ ಆಗುತ್ತೆ. ಬಟ್ ಎಷ್ಟು ಸಾಧ್ಯನೋ ಅಷ್ಟು ನಾವು ಅದನ್ನ ಅವಾಯ್ಡ್ ಮಾಡ್ತಾ ಬರಬೇಕು. ಲೈಕ್ ಎಷ್ಟಾಗುತ್ತೋ ಅಷ್ಟು ಮನೇಲೇ ಸ್ನ್ಯಾಕ್ಸ್ ರೆಡಿ ಮಾಡೋದಾಗ್ಲಿ, ಫುಡ್ಗಳನ್ನು ರೆಡಿ ಮಾಡೋದಾಗ್ಲಿ, ಅದನ್ನ ಮನೇಲೇ ನಾವು ಆದಷ್ಟು ಪ್ರಿಸರ್ವ್ ಮಾಡೋಕ್ಕೆ ಟ್ರೈ ಮಾಡಬೇಕು, ರಾದರ್ ದ್ಯಾನ್ ನಾವು ರೆಡಿ ಟು ಕುಕ್ ಫುಡ್ಸ್ನ ತರೋದ್ರ ಬದಲು. ಮನೇಲೇ ಫರ್ಮೆಂಟ್ ಮಾಡಿಬಿಟ್ಟು ಸ್ಟೋರ್ ಮಾಡೋ ವಿಧಾನಗಳಿರ್ತವೆ ಟು ಸ್ಟೋರ್ the vegetables. ಅದೆಲ್ಲ ಆದಷ್ಟು ಹೊರಗಡೆಯಿಂದ ರೆಡಿ ಟು ಕುಕ್ ಫುಡ್ಸ್ನ ಅವಾಯ್ಡ್ ಮಾಡಬೇಕು. ಅದ್ರ ಜೊತೆನೆ ಮಕ್ಕಳು ಸಣ್ಣ ಏಜಿಂದಾನೆ ಎಷ್ಟು ಅವಾಯ್ಡ್ ಮಾಡ್ತೀವೋ, ಬಿಫೋರ್ ಅದು ಅಡಿಕ್ಷನ್ ಲೆವೆಲ್ಗೆ ಹೋಗೋಕ್ಕೂ ಮೊದಲು ನಾವು ಅವ್ರಿಗೆ ಹೋಲ್ ಫುಡ್ಸ್ಗೆ ಅಭ್ಯಾಸ ಮಾಡಿಸ್ತೀವೋ ಅಷ್ಟು ಅದರ ಕನ್ಸಂಪ್ಷನ್ ನಾವು ಕಂಟ್ರೋಲ್ ಮಾಡ್ಬೋದು. ಆ್ಯಂಡ್ ಎಜುಕೇಟ್ ಮಾಡಬೇಕು ಜನರಿಗೆ ಅದರದ್ದು ಕಾಂಪ್ಲಿಕೇಶನ್ಸ್ ಬಗ್ಗೆ, ಅದರದ್ದು ಸೈಡ್ ಎಫೆಕ್ಟ್ಸ್ ಬಗ್ಗೆ, ಸ್ಟಾರ್ಟಿಂಗ್ ಫ್ರಮ್ ಸ್ಕೂಲ್ ಏಜಲ್ಲಿ, so that everybody knows what is good, what is not, and ನಾವು ಅದ್ರ ಪ್ರಕಾರನೇ ನಾವು ಹೆಲ್ದಿ ಫುಡ್ಸ್ನ ಸೆಲೆಕ್ಟ್ ಮಾಡಬೇಕು.
ನೋಡಿದ್ರಲ್ವಾ, ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಯಾವೆಲ್ಲ ಆಹಾರವನ್ನ ನಾವು ಸೇವನೆ ಮಾಡಬೇಕಾಗತ್ತೆ. ಹಾಗೇನೆ ಈ ಅಲ್ಟ್ರಾ ಪ್ರೋಸೆಸ್ಡ್ ಫುಡ್ ಅಂದ್ರೆ ಅತಿಯಾಗಿ ಸಂಸ್ಕರಣೆ ಮಾಡಿರುವಂತ ಆಹಾರದಿಂದಾಗಿ ನಮ್ಮ ಆರೋಗ್ಯಕ್ಕೆ ಯಾವೆಲ್ಲ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.